ತುಂಬ ಕೋಪ ಮಾಡ್ಕೊಂಡು ಹೋಗ್ತಿದ್ದಾಳೆ. ತುಂಬ
ಕದ್ದು ಮುಚ್ಚಿ ತಿನ್ನೋದು ಇರು.
ಗೈಸ್, ಹಿಟ್ಟು ಕಲಿಸ್ತಾ ಇದ್ದಾರೆ ನಮ್ಮ ಹೊರಗಿತಿ.
ಚಪಾತಿ ತಟ್ಟಂಗೆ ತಟ್ತಿದ್ದಾರೆ ಒಬ್ಬಿಟ್ಟನ್ನ.
Hi all, good morning. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ನನ್ನ ಡೇನ ಒಂದು ಹಾಟ್ ವಾಟರಿಂದ ಶುರು ಮಾಡ್ತಿದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಕೂಡ ಟ್ಯೂಷನಿಂದ ಬಂದ. ಇವತ್ತು ಅವ್ನ ಬರ್ತಡೇ ಇತ್ತು, ಅದಕ್ಕೆ ಅವ್ರ ಪಪ್ಪ ಹಗ್ ಮಾಡಿ ವಿಶ್ ಮಾಡ್ತಿದ್ರು. ಅಂದರೆ ಅವ್ನು ಬೆಳಿಗ್ಗೆ ಬೇಗನೆ ಹೋಗಿರ್ತಾನಲ್ಲ, ಅವ್ರು ಎದ್ದಿರಲಿಲ್ಲ. ಸೊ ಇವಾಗ ವಿಶ್ ಮಾಡ್ತಿದ್ದಾರೆ. ಮಕ್ಕಳು ಎಷ್ಟೆತ್ತರ ಬೆಳೆದ್ರು ನಮಗಂತೂ ಚಿಕ್ಕವರೇ ಅಲ್ವಾ. ಅಷ್ಟರಲ್ಲಿ ನನ್ನ ಮಗಳು ಕೂಡ ರೆಡಿಯಾಗಿ ಹೊರಟಿದ್ದಾಳೆ.
ಸರಿ, ಬಾಯ್ ಮಾಡು, ಹೋಗ್ಲಿ.
ಇವತ್ತು ತುಂಬ ಕೋಪ ಮಾಡ್ಕೊಂಡು ಹೋಗ್ತಿದ್ದಾಳೆ, ಯಾಕಂದರೆ ಟ್ರಿಪ್ಪು ಕಳಿಸಲ್ಲ ಅಂತ ಹೇಳಿದ್ವಿ.
ಕೂತ್ಕೊಂಡು ಹೋಗ್ಬಿಡು ಸ್ಕೂಲ್ಗೆ. ನಗು ಸ್ವಲ್ಪ
ಅದಕ್ಕೆ ಕೋಪ ಮಾಡ್ಕೊಂಡು ಬಾಯಿ ಕೂಡ ಮಾಡ್ತಿರ್ಲಿಲ್ಲ.
ಇನ್ನ ಜೋರಾಗಿ.
ಅವ್ರ ಪಪ್ಪ ಹೇಳಿ ಹೇಳಿ ಬಾಯಿ ಮಾಡಿಸ್ತಿದ್ರು ಅವಳ ಕೈಲಿ. ಆ್ಯಂಡ್ ನನ್ನ ಮಗನೂ ಕೂಡ ಪೂಜೆ ಎಲ್ಲ ಮುಗಿಸಿ ಸ್ಕೂಲಿಗೆ ಹೋಗು ಅಂತ ಹೇಳಿದೆ, ಪೂಜೆ ಮಾಡ್ತಿದ್ದಾನೆ. ಅವನು ಪೂಜೆ ಎಲ್ಲ ಮಾಡಿ ತಿಂಡಿ ಮುಗಿಸಿ ಸ್ಕೂಲಿಗೆ ಹೊರಟ. ಸೊ ಅವನಿಗೂ ಕೂಡ ಬಾಯ್ ಹೇಳಿ ನಾನು ತುಂಬ ಇವತ್ತು ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ಸೊ ಕೆಲಸ ಮುಗಿಸೋಣ ಅಂತ ಅಂದ್ಕೊಂಡೆ.
ಬಾಯ್.
ಆ್ಯಂಡ್ ಫಸ್ಟು ತಿಂಡಿ ಮುಗಿಸಿ ಆಮೇಲೆ ಕೆಲಸ ಶುರು ಮಾಡೋಣ ಅಂತ ಹೇಳಿ ಇವತ್ತು ತಿಂಡಿಗೆ ರಾಗಿ ಮಾಲ್ಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕುಡಿದೆ. ಆ್ಯಂಡ್ ಫೈನಲಿ ಕೆಲಸ ಎಲ್ಲ ಮುಗೀತು ನಂದು. ಸೊ ಇವತ್ತಿಂದನಾದರೂ ವರ್ಕೌಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಆದರೆ ನಮ್ಮ ಚಿಕ್ಕಿ ಮತ್ತೆ ಕಾಲ್ ಮಾಡಿ ಒಬ್ಬಟ್ಟು ಮಾಡಬೇಕು ಅಂದರೆ ಪೂಜೆಗೆಲ್ಲ ತೆಂಗಿನಕಾಯಿ ಹೊಡೆದಿದ್ವಲ್ಲ, ಅದನ್ನೆಲ್ಲ ಒಬ್ಬಟ್ಟು ಮಾಡ್ಕೊಳ್ಳೋಣ ಬನ್ನಿ ಅಂತ ಕರೆದಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಿದ್ದೀನಿ. ಆ್ಯಂಡ್ ಇವತ್ತು ಕ್ಲಾಸ್ ಹೋಗೇ ಆಯಿತು. ನೋಡೋಣ, ನಾಳೆಯಿಂದ ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ರೆಡಿಯಾಗಿದ್ದೀನಿ. ಈಗ ಜಸ್ಟ್ ಮಮ್ಮಿ ಮನೆಗೆ ಹೋಗಿ ಮಮ್ಮಿ ಮನೆಯಿಂದ ಚಿಕ್ಕಿ ಮನೆಗೆ ಹೋಗಬೇಕು. ಅಲ್ಲಿ ಒಬ್ಬಟ್ಟು ಯಾವ ಥರ ಮಾಡ್ತೀವಿ ಅಂತ ಕ್ಯಾಪ್ಚರ್ ಮಾಡ್ಕೊತೀನಿ. ಸರಿ, ಅಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್.
ಹಾಯ್.
ಸೊ ನಾನು ಕೂಡ ಮಮ್ಮಿ ಮನೆಗೆ ಬಂದೆ. ಆ ಟೈಮ್ಗೆ ನನ್ನ ಅಳಿಯ ಕೂಡ ಸ್ಕೂಲಿಂದ ಬಂದ. ನಾನು ಅವನನ್ನು ಕರ್ಕೊಂಡು ಚಿಕ್ಕಿ ಮನೆಗೆ ಹೋಗಬೇಕಿತ್ತು. ಬಟ್ ಅವ್ನು ನೋಡಿದ್ರೆ ತುಂಬ ಹಠ ಮಾಡ್ಕೊಂಡು ಬರಲ್ಲ ಅಂತಿದ್ದ.
ಅಮ್ಮ ಕೂಡ ಎಲ್ಲ.
ತೋ.
ಎಷ್ಟು ಕೊಟ್ಟಿದ್ದಮ್ಮ? ಎಷ್ಟು ಕೊಟ್ಟಿದೆ?
10 ರೂಪಾಯಿ ಅದು ಲೋ.
ನಾನು ಇಲ್ಲಿಂದ ಹೇಗೋ ಕರ್ಕೊಂಡು ಹೋದೆ, ಅಲ್ಲಿಗೆ ಹೋದರೆ ಅವ್ರ ಮನೆ ಒಳಗಡೆಗೆ ಬರ್ತಿಲ್ಲ ಅವನು, ಬರಲ್ಲ ಬರಲ್ಲ ಅಂತ ಹೇಳಿ ನನ್ನ ತಂಗಿ ಫೋರ್ಸ್ ಮಾಡಿ ಕರೀತಿದ್ದಾಳೆ.
ನಡಿ ಪಾಪ.
ಆ್ಯಂಡ್ ಫೈನಲಿ ಅವನ್ನ ಹೇಗೋ ಒಳಗಡೆ ಕರ್ಕೊಂಡು ಹೋದ್ವಿ. ಅಷ್ಟರಲ್ಲಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು ನಮ್ಮ ಆಂಟಿ, ಎಲ್ಲರೂ ಸೇರಿಕೊಂಡು ಒಬ್ಬಟ್ಟು ಮಾಡಲಿಕ್ಕೆ ರೆಡಿ ಮಾಡ್ತಿದ್ರು. ಸೊ ನಾನು ಹೋಗಿ ಜಾಯ್ನ್ ಆದೆ. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಕಾಯಿ ಎಲ್ಲ ರುಬ್ತಿದ್ದಾರೆ.
ನೋಡಿ ಗೈಸ್, ಹಿಟ್ಟು ಕಲಿಸ್ತಾ ಇದ್ದಾರೆ ನಮ್ಮ ಹೊರಗಿತಿ. ಏನು ಅದು ಹಿಟ್ಟು ಆ ಥರ ಕಲಿಸ್ತಾ ಇದ್ದಾಳೆ ಅಂದ್ರೆ ತಿನ್ನಕ್ಕೆ ಹೆಂಗ್ ಮನ್ಸು ಬರುತ್ತೆ.
ಆ್ಯಂಡ್ ಫ್ರೆಂಡ್ಸ್, ಈ ಒಬ್ಬಟ್ಟು ತುಂಬ ಈಸಿ ಅಂತ ಅನ್ನಿಸ್ತು ನನಗಂತೂ. ಜಸ್ಟ್ ಏನಿಲ್ಲ, ಕಾಯಿ, ಬೆಲ್ಲ ಮತ್ತು ಸ್ವಲ್ಪ ಹುರಿದಿಟ್ಕೊಂಡಿರೋ ರವೆ, ಇದು ಮೂರೇ ಹಾಕಿರೋದವರು. ಬಟ್ ತುಂಬ ರುಚಿಯಾಗಿತ್ತು ನಿಜವಾಗ್ಲೂ. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಈಸಿನೂ ಅಂತ ಅನ್ನಿಸ್ತು.
ಕದ್ದು ಮುಚ್ಚಿ ತಿನ್ನೋದು ಇರು.
ಏನು ಸಾಂಬಾರು ಮಾಡ್ತಿದ್ದೀರಿ? ತೊಗರಿ ಕಾಳು.
ತೋರ್ಸ್ಬೇಕಾ ಕಾಳ?
ತೋರಿಸಿ ನೋಡಲಿ, ತೊಗರಿ ಕಾಳು ಹೆಂಗಿರುತ್ತೆ ಅಂತ ಗೊತ್ತಾಗ್ಲಿ.
ನಮ್ಮ ಹಳ್ಳಿ ಕಡೆ.
ತೊಗರಿ ಕಾಳು ಸಾಂಬಾರು. ಯಾವ ಒಳ್ಳೆ ಇವಳು ಹಿಂಗವಳೆ, ಮೇಕಪ್ ಹಾಕಿಲ್ಲ.
ಚಪಾತಿ ತಟ್ಟಂಗೆ ತಟ್ತಿದ್ದಾರೆ ಒಬ್ಬಿಟ್ನ. ಇವ್ರು ಎತ್ತಾಕೋಕ್ ಹೋಗಿ ದಬಾಕ್ತವ್ರೆ.
ಫೈನಲಿ ಒಬ್ಬಟ್ಟೆಲ್ಲ ಮಾಡಿದ್ವಿ. ಇನ್ನೂ ಸ್ವಲ್ಪ ಇತ್ತು, ಮಾಡಬೇಕಿತ್ತು. ಸೊ ನನಗೆ ನನ್ನ ಮಗಳು ಕರ್ಕೊಂಬರಬೇಕು ಸ್ಕೂಲಿಂದ, ಟೈಮ್ ಆಗಿಬಿಡ್ತು. ಸೊ ನಾನು ಅಲ್ಲಿಂದ ಹೊರಟೆ. ಒಬ್ಬಟ್ಟು ತೊಗೊಂಡು ಸ್ವಲ್ಪ ನಾನು ಸ್ಕೂಲ್ ಹತ್ರ ಬಂದೆ. ಅಲ್ಲಿಂದ ನನ್ನ ಮಗಳನ್ನ ಪಿಕ್ ಮಾಡಿ ಮನೆಗೆ ಬಂದ್ವಿ. ಇನ್ನು ನನ್ನ ಮಗನ ಬರ್ತಡೇ ಇತ್ತಲ್ಲ, ಸೊ ಸಂಜೆ ಕೇಕ್ ಕಟ್ ಮಾಡಿಸಿ ಅವನಿಗೆ ಸೆಲೆಬ್ರೇಷನ್ ಮಾಡಿದ್ವಿ ಸಿಂಪಲ್ಲಾಗಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.